ಹಾಂ ಹೌದು ಸರ್, 100-200% ತೀರುತ್ತೆ ಸರ್. ಯಾಕಂದರೆ ಜನಗಳೇ ಸರ್ ಈ ಮಾತನ್ನು ಹೇಳಿರೋಂಥದ್ದು. ಯಾಕಂದರೆ 9 ವಾರ ಅನ್ನೋದು ಕಟ್ಟಿ ಅವ್ರು ಒಳ್ಳೆ ರಿಸಲ್ಟ್ ತೊಗೊಂಬಂದು ನಮ್ಗೆ ಹೇಳ್ದಾಗ ನಾವು ಇನ್ನೂ ಒಂದು ಅಷ್ಟು ಜನಕ್ಕೆ ಹೇಳ್ತಾ ಇದ್ದೀವಿ.
ಸಾಕ್ಷಾತ್ ಭೂಮಿ ತಾಯಿ ಸ್ವರೂಪ ಆಗಿರುವಂತಹ ಮಣ್ಣಿನ ಮಡಿಕೆ.
ಈ ಒಂದು ಅಮ್ಮನ ಹತ್ರ ಒಂದು ಪ್ರಶ್ನೆ ಕೇಳ್ತೀವಿ, ಅಮ್ಮ ಅವ್ರು ಬಿಡಂಗಿತ್ತಂದರೆ ಎಡಗಡೆ ಕೊಡಮ್ಮ, ಅಕಸ್ಮಾತ್ ಸ್ಲೋ ಹಂಗಿತ್ತಂದರೆ ಸ್ಲೋನಾಗಿ ಬಿಡ್ತಾರೆ ಅನ್ನಂಗಿತ್ತಂದರೆ ಬಲಗಡೆ ಕೊಡಮ್ಮ, ಅಕಸ್ಮಾತ್ ಅವ್ರು ಬಿಡಲ್ಲ ಅನ್ನಂಗಿತ್ತಂದರೆ ಅಲ್ಲಿ ಸ್ಟಾಪ್ ಮಾಡಮ್ಮ ಅಂತ ಹೇಳ್ತೀರಿ. ಕೈ ಇಟ್ಟು ನಾನು ಯಾವ ಅಮ್ಮ ಈ ಕುಡಿತ ಚಟದಿಂದ ಒಂದು ಮುಕ್ತಿ ಕೊಡಮ್ಮ ಅಂತ ಅವ್ರ ಮನ್ಸಾರ ಯಾವಾಗ ಕೇಳ್ಕೊತಾರೋ ಆವಾಗ 100% 200% ಅಮ್ಮನಲ್ಲಿ ಉತ್ತರ ಕೊಟ್ಟಿರ್ತಾಳೆ ಸರ್.
ಪಾಪ, ಕರ್ಮ, ಒಳ್ಳೆಯದು ಕೆಟ್ಟಿದ್ದು, ಬಡವ ಶ್ರೀಮಂತ, ಸಾವು ಇತ್ಯಾದಿ ಇವುಗಳನ್ನೆಲ್ಲ ಹೊತ್ತು ಸಹಿಸುವಂತಹ ಸರ್ವಶ್ರೇಷ್ಠ ಗುರು ಹೊಂದಿರುವಂತಹ ಭೂಮಿ ತಾಯಿಯಿಂದ ಸಿಗುವಂತಹ ಮಣ್ಣಿನಿಂದ ಸೃಷ್ಟಿಯಾಗಿರುವಂತಹ ವಿಶೇಷವಾದ ಮಣ್ಣಿನ ಮಡಿಕೆ. ಮೊದಲಿಗೆ ಈ ಮಣ್ಣಿನ ಮಡಿಕೆಯಿಂದ ನೀರು ತಂದು 9 ವಾರಗಳು ಹಾಕಿಸಿಕೊಂಡರೆ ಕುಡಿತದ ಚಟದಿಂದ ಅತಿ ವೇಗವಾಗಿ ಹೊರಬರುತ್ತಾರೆ.
ಸರ್, ಈ ಮರದ ವಿಶೇಷತೆ ಏನು ಅಂದರೆ, ಇದು ಬಂದು ಮರದ ಹೆಸರು ಬಂದು ಶಿವಕಲಿ ಕಾಳಿ ಶಿವನ್ ಕಲಿ ಶಿವನ್ ಅಂತ ಹೇಳ್ಬಿಟ್ಟು. ಈ ಮರದಲ್ಲಿ ಒಂದು ನಿಂಬೆ ಹಣ್ಣಿನ ಒಂದು ಫಲ ಅನ್ನೋದು ಏನೊಂದು ಮುಡುಪು ರೂಪವಾಗಿ ಈ ಒಂದು ಮರ ಕಟ್ತಾರೆ. 48 ರೌಂಡ್ ಪ್ರದಕ್ಷಿಣೆ ಮಾಡಿಬಿಟ್ಟು ಕೆಲವ್ರದ್ದು ಮಾಟ ಮಂತ್ರ ವಾಮಾಚಾರ ಅಕಸ್ಮಾತ್ ಹಣಕಾಸಿಂದ ಆಗಬಹುದು, ಅಥವಾ ವ್ಯವಹಾರದಾಗ್ಬೋದು, ಅಥವಾ ಮನೆ ಕಟ್ಟುವಂಥದ್ದಾಗ್ಬೋದು, ಅಥವಾ ಸೈಟಿಂದ ಆಗಬಹುದು, ಎಲ್ಲರಿಗೂ 48 ರೌಂಡ್ ಯಾವಾಗ ಒಂದು ಪ್ರದಕ್ಷಿಣೆ ಮಾಡ್ಬಿಟ್ಟು ಈ ಮರಕ್ಕೊಂದು ಕಟ್ತಾರೋ ಈ ಮರದಲ್ಲಿ ಯಾವ ಥರ ಒಂದು ನಿಂಬೆ ಫಲ ಅನ್ನೋದು ಒಣಗುತ್ತೋ ಅದೇ ಥರನೇ ಅವ್ರಿಗೆ ಒಂದು ಕಷ್ಟಗಳೆಲ್ಲ ಒಣಗಿ ಒಂದು 9.
ಅಂದರೆ ನಿಂಬೆಹಣ್ಣು ಒಣಗೋಗುತ್ತೆ ಇದು ಕಟ್ಟಿದ ಮೇಲೆ.
ಹಾಂ ಹೌದು ಸರ್, ಹೌದು ಸರ್.
ಒಣಗೋದ್ರೆ ಅವ್ರ ಕಷ್ಟಗಳು ತೀರ್ತಾ ಹೋಗುತ್ತೆ.
ಹಾಂ ಹೌದು ಸರ್, 100-200% ತೀರುತ್ತೆ ಸರ್. ಸರ್ ನಮಸ್ತೆ ಸರ್.
ಸ್ವಾಮಿಗಳೇ ನಮಸ್ಕಾರ. ಸ್ವಾಮಿಗಳೇ, ಅದ್ಭುತವಾದ ಚಮತ್ಕಾರ ನೋಡಿದ್ದೀನಿ. ಇಷ್ಟು ವರ್ಷಗಳಿಂದ ನಾವು ವಿಡಿಯೋ ಮಾಡ್ತಾ ಇದ್ದೀವಿ, ಬಟ್ ಇವತ್ತು ಅದ್ಭುತವಾದ ಚಮತ್ಕಾರ ಅಂದರೆ ಅಮ್ಮನವ್ರ ಮುಂದ್ಗಡೆ ನೀರು ಅಂದರೆ ಸುತ್ತಾಕಿ 48 ಪ್ರದಕ್ಷಿಣೆ ಮಾಡುವ ನೀರಿರ್ತದೆ, ಆ ಗಡಿಗೆನೇ ಸುತ್ತ ಹಾಕ್ತಾ ಇತ್ತು ಇವತ್ತು.
ಹೌದು ಸರ್.
ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ, ಯಾಕಂದರೆ ಬಹಳ ಅದ್ಭುತವಾದಂತಹ ವಿಷಯ ಇದು, ನಮ್ಮ ಭಕ್ತಾದಿಗಳಿಗೆ ಗೊತ್ತಾಗಬೇಕು ಇದೆಲ್ಲ.
ಶ್ರೀ ಶಕ್ತಿ ಜ್ಞಾನದೇವಿ ವೀರಭದ್ರ ಸ್ವಾಮಿ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ವಿಳಾಸ ಬಂದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಗಂಟಿಗಾನಹಳ್ಳಿ ಗ್ರಾಮ ಅಂತೇಳಿ. ಭೋಗಿನಂದೀಶ್ವರ ಸ್ವಾಮಿ ಹಾಗೂ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಸಮೀಪದಲ್ಲಿ ಇರುವಂತಹ ಶ್ರೀ ಶಕ್ತಿ ಜ್ಞಾನದೇವಿ ವೀರಭದ್ರ ಸ್ವಾಮಿ ಬಸಪ್ಪನವರ ಪುಣ್ಯಕ್ಷೇತ್ರ ಆಗಿ ಈ ವಿಳಾಸ ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ಗಂಟಿಗಾನಹಳ್ಳಿ ಗ್ರಾಮ, ತೂಬಗೆರೆ ಹೋಬಳಿ, ಭೋಗಿನಂದೀಶ್ವರ ಸ್ವಾಮಿ ಹಾಗೂ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಸಮೀಪದಲ್ಲಿ ಇರುವಂತಹ ಪುಣ್ಯಕ್ಷೇತ್ರ ಶ್ರೀ ಶಕ್ತಿ ಜ್ಞಾನದೇವಿ ವೀರಭದ್ರ ಸ್ವಾಮಿ ಬಸಪ್ಪನವರ ಒಂದು ಪುಣ್ಯಕ್ಷೇತ್ರ. ಸಾಕ್ಷಾತ್ ಪಾರ್ವತಿ ದೇವಿಯೇ ಕಲಿಯುಗ ದೇವತೆಯಾಗಿ ಶ್ರೀ ಶಕ್ತಿ ಜ್ಞಾನದೇವಿಯಾಗಿ ಈ ಕ್ಷೇತ್ರ ಪಾಲಕರು ವೀರಭದ್ರ ಸ್ವಾಮಿ ಬಸಪ್ಪನವರ ಒಂದು ಕ್ಷೇತ್ರ ಪಾಲನೆ ಮಾಡುತ್ತಿದ್ದಾರೆ.
ಅಮ್ಮನವ್ರ ಮುಂದೆ ಅವರು ಕುಡ್ತಾ ಬಿಡಿಸೋದಕ್ಕೆ ಆ ಮಡಕೆ ಇಟ್ಟ ತಕ್ಷಣನೇ ಎಡಕ್ಕೆ ಬಲಕ್ಕೆ ತಿರುಗ್ತು. ಅದಕ್ಕೆ ಅರ್ಥ ಏನು ಮತ್ತು ಆ ಪವಾಡ ಏನು ಗುರುಗಳೇ?
ಸರ್, ಅಮ್ಮನವ್ರ ಮುಂದೆ ಒಂದು ಮಣ್ಣಿನ ಮಡಿಕೆಯಲ್ಲಿ ಇಟ್ಟಾಗ ಅದು ಕುಡಿತ ಚಟ ಇರೋಂಥವ್ರಿಗೆ ಈ ಒಂದು ಅಮ್ಮನ ಹತ್ರ ಒಂದು ಪ್ರಶ್ನೆ ಕೇಳ್ತೀವಿ. ಅಮ್ಮ ಅವ್ರು ಬಿಡಂಗಿತ್ತಂದರೆ ಎಡಗಡೆ ಕೊಡಮ್ಮ, ಅಕಸ್ಮಾತ್ ಸ್ಲೋ ಹಂಗಿತ್ತಂದರೆ ಸ್ಲೋನಾಗಿ ಬಿಡ್ತಾರೆ ಅನ್ನಂಗಿತ್ತಂದರೆ ಬಲಗಡೆ ಕೊಡಮ್ಮ, ಅಕಸ್ಮಾತ್ ಅವ್ರು ಬಿಡಲ್ಲ ಅನ್ನಂಗಿತ್ತಂದರೆ ಅಲ್ಲಿ ಸ್ಟಾಪ್ ಮಾಡಮ್ಮ ಅಂತ ಹೇಳ್ತೀರಿ. ಇಲ್ಲಿ ಚಮತ್ಕಾರ ಏನಿಲ್ಲ ಸರ್, ಇದು ಅವರೊಂದು ನಂಬಿಕೆ. ಅವ್ರ ನಂಬಿಕೆ ಇಟ್ಟು ಇಲ್ಲಿ ಕೂತ್ಕೊಂಡು ಅವ್ರ ಮಡಿಕೆ ಮೇಲೆ ಯಾವಾಗ ಒಂದು ಮಣ್ಣಿನ ಮಡಿಕೆ ಮೇಲೆ ಕೈ ಇಟ್ಟು ನಾನು ಯಾವ ಅಮ್ಮ ಈ ಕುಡಿತ ಚಟದಿಂದ ಒಂದು ಮುಕ್ತಿ ಕೊಡಮ್ಮ ಅಂತ ಅವ್ರ ಮನ್ಸಾರ ಯಾವಾಗ ಕೇಳ್ಕೊಂತಾರೋ ಅವಾಗ 100% 200% ಅಮ್ಮನಲ್ಲಿ ಉತ್ತರ ಕೊಟ್ಟಿರ್ತಾಳೆ ಸರ್. ಅದರಿಂದ ಎಷ್ಟು ಆಳಕ್ಕೆ ಹೋಗ್ತೈತೆ ನೋಡಿ. ಯಾಕಂದ್ರೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಏನಂದ್ರೆ ಒಂದು ಯಾವುದೋ ಒಂದು ಹೊಟ್ಟೆಗೊಂದು ಮೆಡಿಸಿನ್ ಕೊಡೋದು ಆ ಥರ ಈ ಥರ ಇಲ್ಲ ಇಲ್ಲಿ. ಯಾಕಂದ್ರೆ ಇಲ್ಲಿ 3ರಿಂದ 4 ಪ್ರಶ್ನೆ. ಯಾಕಂದ್ರೆ ಇವಾಗ ಪ್ರಶ್ನೆ ಎಲ್ಲ ನಾನು ನಿಮ್ಗೆ ಅನುಭವ ಆಗುತ್ತೆ. ಇವಾಗ ಮಡಿಕೆ ಮೇಲೆ ಕೈ ಇಟ್ರಿ, ಇವಾಗ ನಾನು ತಿರುಗ್ಸದ್ನ
ಅಮ್ಮ ತಿರುಗಿಸಿ
ನಂಬಿಕೆ ಐತಿ ಇಲ್ವೋ?
ನಂಬಿಕೆ.
ಮತ್ತೆ ಕಲ್ ಮೇಲೆ ಯಾವ ತರ ಇದಾಯ್ತು?
ಅಮ್ಮ ಏನು ಅಮ್ಮನ ಥರ ಅಮ್ಮ ಏನು ವಾಗ್ದಾನ ಕೊಡ್ತಾರೋ
ಹೌದು, ಆವಾಗ ನಿಮ್ ಕಲ್ ಮೇಲೆ ಕುತ್ಕೊಂಡಾಗ ನಂಬಿಕೆ ಇತ್ತಾ?
ನಂಬಿಕೆ ಐತಿ.
ಏನಂತಿದ್ರಿ ನೀವು ನಿಮ್ ಮನ್ಸಲ್ಲಿ?
ಏನು
ಬಿಡ್ಬೇಕೋ ಬೇಡ, ಬಿಡ್ಬೇಕೋ ಬೇಡ, ಏ ಬಿಡು ತಗೊಳೋಣ ಬಿಡು ಅನ್ಕೊಂತಿದ್ರಿ.
ಹೌದು, ನಿಜ ನಿಜ.
ಸುಳ್ಳ ನಿಜನಾ? ಇವಾಗ ಪೀಠ ಎತ್ಕೊಂಡ್ರಿ, ಪೀಠದಲ್ಲಿ ನಾನೇ ಕರ್ಕೊಂಡೋದ್ನ
ಅಮ್ಮ ಕರ್ಕೊಂಡು
ಅಲ್ವಾ? ಆವಾಗ ನಂಬಿಕೆ ಇಟ್ರಿ, ಅದು ಅದೇ ತರನೇ ಕರ್ಕೊಂಡೋಯ್ತು. ಕಲ್ ಮೇಲೆ ಕುತ್ಕೊಂಡಾಗ ನಿಮ್ ನಂಬಿಕೆನೇ ಇರ್ಲಿಲ್ಲ.
ಹೌದು.
ಒಂದ್ಕಿತ ನೀವು ನಂಬಿಕೆ ಇಟ್ರೆ ಸರಿನಾ, ನಿಮ್ ಲೈಫ್ ಲಾಂಗು ತುಂಬಾ ಚೆನ್ನಾಗಿರುತ್ತೆ, ಸರಿನಾ? ಅದೇ ಬಿಟ್ಟು ಮುಂದಿಂದ ಮಾಡ್ಕೊಂಡು ಆರಾಮ್ಗ ಹೋಗಿ. ಹೇಳಮ್ಮ ನೀನು ನೋವು
ಏನಂತ ಹೇಳಪ್ಪ,
ಹೇಳ್ಕೊಬೇಕಮ್ಮ ಇವಾಗ ಅವ್ರ ಹತ್ರ, ಇವಾಗ್ಲೇ ಅರ್ಥ ಆಗೋದು.
ಏನಿಲ್ಲಪ್ಪ. ಮಗ ನೋಡಿದ್ರೆ 25 ವರ್ಷದ ಮಗ, ನನ್ನ ದೊಡ್ಡ ಮಗ. ಇವ್ರು ಇದೊಂದು ಬಿಟ್ಟರೆ ಸಾಕು, ಇವ್ರು ಕುತ್ಕೊಳ್ಳಿ, ನಾನು ಸಾಕ್ತೀನಿ, ನಾನು ನನ್ನ ಮಕ್ಳು ಇಬ್ಬರು ಸಾಕ್ತೀವಿ. ಇದೊಂದಕ್ಕೋಸ್ಕರ ನಾನು ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ತಿರುಗಿ ಲಾಸ್ಟಿಗೆ ನಮ್ಮ ಅಮ್ಮನ ಪಾದಕ್ಕೆ ಬಂದಿರೋದು. ನಾನು ಹೇಳ್ಬೇಕು ಅಂತಂದರೆ ಇದೇ ನಮ್ಗೊಂಥರ ತಲೆನೋವು, ಬೇಜಾರು. ಹೆಂಡ್ತಿಯನ್ನ ಪ್ರೀತಿ 20 ವರ್ಷ 22 ವರ್ಷ ಆಯ್ತು, ಇವತ್ತವರೆಗೂ ಅವ್ರು ಕೊಟ್ಟಿಲ್ಲ ನನಗೆ. ಆದ್ರೂ ನಾನು ಇವ್ರನ್ನ ಬಿಡ್ತಾ ಇಲ್ಲ. ಇದು ಸನ್ನಿಧಿಯಲ್ಲಿ ಹೇಳ್ತಾ ಇದೀನಿ, ಹೆಂಗಾನ ಮಾಡಿ ಇವ್ರು ನನ್ಗೆ ಇದು ಮಾಡಬೇಕು, ರೆಡಿ ಮಾಡಬೇಕು. ಇವ್ರು ಅಣ್ಣ ತಮ್ಮದಿರು ಎಲ್ಲ ಕೈ ಸೋಸ್ಬಿಟ್ರು. ನಮ್ಮ ಮನೆಯವ್ರು ಇವತ್ತು ನಮ್ಮನ್ನ ಯಾವ ಥರ ನೋಡ್ತಾರೆ ಅದನ್ನ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಆದ್ರೆ ಇವ್ರು ಬಿಡಲೇಬೇಕು ಅಂತ ನಮ್ಮ ಅಮ್ಮ ಸನ್ನಿಧಿಗೆ ಬಂದಿದ್ದೀನಪ್ಪ ನಾನು.
ಅಮ್ಮ 100-200% ಬಿಡ್ತಾರಮ್ಮ, ಸರಿನಾ? ನೀವು ಮಾಡ್ಬೇಕಾಗಿರೋ ಒಂದು ಕಾರ್ಯ ಏನಂದ್ರೆ ಒಂದು ಮೂರ್ಕಿತ ಹೋಮ ಅನ್ನೋದಿರುತ್ತೆ, ಸರಿನಾ? ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ, ಸರಿನಾ? ಬಂದು ನೀಟಾಗಿ ನೀವು ಎಷ್ಟೊಂದು ವ್ರತ ಒಂದು ಅಮ್ಮನ ಮೇಲೆ ನಂಬಿಕೆ ಮಾಡ್ತೀರೋ ಅಷ್ಟೇ ಒಂದು ನಂಬಿಕೆ ಮೇಲೆ ಒಂದು ಅವ್ರು ಬಿಟ್ಟು ಒಳ್ಳೆ ಚೆನ್ನಾಗಿರ್ತಾರಮ್ಮ. ಇದು 9 ವಾರ ಆದ್ಮೇಲೆ ನೀವೇ ನಮ್ಗೆ ಹೇಳ್ತೀರ, ಖುಷಿಯಾಗಿ ಹೇಳ್ತೀರ, ಸರಿನಾ? ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿ ಇದ್ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು.
ಆದ್ರೂ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ಕರ್ಕೊಂಬಂದಿರೋದಪ್ಪ. ಎಲ್ಲರೂ ಬೈತಾರೆ, ಎಷ್ಟು ಅಂತ ತಿರುಗ್ತೀನಿ ಅಂತಾನೆ ಕರ್ಕೊಂಡು ಕರ್ಕೊಂಡು ಎಲ್ಲೆಲ್ಲಿ ಅಂತ ಬಿಟ್ಬಿಡು ಅವನ್ನ ಅಂತಾರೆ. ಆದ್ರೂ ನನ್ ಬಿಡಕ್ ಮನ್ಸು ಬರ್ತಲ್ಲ. ಇವತ್ತು ಬಿಡಲ್ಲ, ಇನ್ನು ಇಷ್ಟೊತ್ತಿಗೂ ಬಿಡಲ್ಲ, ಹೆಂಗಾದ್ರೂ ಮಾಡಕ್ ಕುಡ್ತಾ ಬಿಡ್ಸೋದು ಒಂದೇ ನನ್ನ ತಲೆಯಲ್ಲಿ ಇರೋದು ಬಿಡಬೇಕು ಅಂತ ಇಲ್ಲ ನನಗೆ.
ಹೌದಮ್ಮ, ಗಂಡ ಹೆಂಡತಿ ಸಂಬಂಧ ಅಂದ್ರೆ ಅದು ಸರಿನಾ? ಅರ್ಥ ಮಾಡ್ಕೊಳ್ರಿ ಅವ್ರ ಮನ್ಸು, ನೀವು ಅರ್ಥ ಮಾಡ್ಕೊಳ್ರಿ. ಎಷ್ಟು ಸುಖವಾಗಿರ್ತಾರೆ ಗೊತ್ತಾ, ಎಷ್ಟು ನೆಮ್ಮದಿಯಾಗಿರ್ತಾರೆ ಗೊತ್ತಾ? ಈಗ ಕುಡ್ದಿದಾಗ ಏನೋ ನೆಮ್ಮದಿ ಇಲ್ಲ. ಕುಡ್ದಿಂದ ಹೊರಗಡೆ ಬರ್ರಿ, ಮನೆ ಒಳಗಡೆ ಒಂದ್ ದಿವಸ ಆ ಪ್ರೀತಿ ಅನ್ನೋದು ನೋಡ್ರಿ ಹೆಂಗಿರುತ್ತೆ, ಎಷ್ಟು ಸಂಸಾರಗಳು ಹಾಳಾಗ್ ಹೋಗ್ತಾ ಐತೆ ಇದರಿಂದ. ನಿಮ್ಮ ನೋಡಿ 10 ಜನ ದಾರಿಗೆ ಬರ್ಬೇಕು, ಆ ತರ ಇದಾಗ್ಬೇಕು. ಯಾಕೆಂದ್ರೆ ನಾನ್ ಮಾಡೋದಲ್ಲ, ಅಮ್ಮನೇ ಮಾಡ್ತಾರ ಅದನ್ನ, ಸರಿನಾ? ನೀವು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ರಿ, ಅಷ್ಟೊಂದು ನೋವು ಕೊಡ್ಬೇಡ್ರಿ.